ಈಗ ನಿಮಗೆ ಈ ಫೀಲ್ಡ್ ಅಲ್ಲಿ ಸಾಧನೆ ಮಾಡ್ಬೇಕು ಅಂತಕ್ಕಂಥ ಒಂದು ಸಮಸ್ಯೆ ಎದುರಾಗುತ್ತೆ ಏನ್ ಸಮಸ್ಯೆ ಅಂತ ಅಂದ್ರೆ ನೀವೇಲೆ ಹೋಗ್ತೀರ ಅಲ್ಲಿ ನಿಮ್ಗೆ ಜಾತಿ ವಿಚಾರದಲ್ಲಿ ಕಿಂಡ್ಲು ಮಾಡೋದು ಅವಮಾನ ಮಾಡೋದು ಈ ತರದೆಲ್ಲ ಮಾಡ್ತಾರೆ ನೀವು ಇಲ್ಲಿ ಪೇರೆಂಟ್ಸ್ ಎಲ್ಲ ಹೇಳ್ಕೊಟ್ಟಿದೀರ ನಿಮ್ಮ ಮಕ್ಕಳಿಗೆಲ್ಲ ಇಂತ ಸನ್ನಿವೇಶ ಬಂದಾಗ ಇಂಥ ಸಿಚುಯೇಷನ್ ಬಂದಾಗ ಹೆಂಗ್ ಫೇಸ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀರಾ ಹೇಳ್ಕೊಟ್ಟಿದೀರ ನಿಮ್ಮ ಸಮುದಾಯದ ಇಷ್ಟ್ರಿನ ಹೇಳ್ಕೊಟ್ಟಿದ್ದೀರಾ ಹೇಳ್ಕೊಟ್ಟಿದ್ರೆ ಅವರು ಫೇಸ್ ಮಾಡ್ತಾರೆ ಹೇಳ್ಕೊಟ್ಟಿಲ್ಲ ಅಂದ್ರೆ ಅವರು ಕುಗ್ಗೋಗ್ತಾರೆ ಹೋಗ್ತಾರೆ ಮಾನಸಿಕವಾಗಿ ಕುಗ್ಗು ಹೋಗ್ತಾರೆ ನ್ಯಾಷನಲ್ ಲಾ ಸ್ಕೂಲ್ ಅಲ್ಲಿ ಗಳಲ್ಲಿ ಯಾಕೆ ಹಿಂದಕ್ಕೆ ಬರ್ತಾರೆ ಅಂದ್ರೆ ಕಾರಣಕ್ಕೆ ಬರ್ತಾರೆ ಅವ್ರನ್ನ ಫೇಸ್ ಮಾಡಕ್ಕೆ ಘಟಿಸಿರಲ್ ಹಿಸ್ಟ್ರಿ ಬ್ಯಾಕಪ್ ಇರಲ್ ಸೊ ಅದಕ್ಕೆ ನೀವು ಹೇಳ್ಕೊಡ್ಬೇಕು ಓದಿಸ್ಬೇಕು ಅದ್ರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇತಿಹಾಸದ ಬಗ್ಗೆ ಏನ್ ಬರೆದಿದ್ದಾರೆ ದಿ ಎಂಟಚ್ಬಲ್ಸ್ ಅಂಡ್ ಹೌದೇ ಬಿಕ ಮಂಟಚ್ಬಲ್ಸ್ ಅನ್ನು ಇದೆ ಗೊತ್ತಲ್ವಾ ಗೊತ್ತ ಅದನ್ನು ಓದಿಸಬೇಕು ಅದನ್ನು ಹೇಳಿ ಅರ್ಥ ಮಾಡಿಸ್ಬೇಕು ಹಿಂಗಂದ್ರೆ ಮಾಡಿಸ್ಬೇಕು ಗೊತ್ತಾಯ್ತಲ್ಲ ಹಾ ಸೊ ನೋಡಿ ನಿಮ್ಗೊಂದು ಪಾಯಿಂಟ್ ಹೇಳ್ತೀನಿ ಎಲ್ರು ಸ್ಟೂಡೆಂಟ್ಸ್ ನಮ್ಗೆ ಉತ್ತರ ಕೊಡಿ ಯಾರು ದೊಡ್ಡವರು ಯಾರು ಮಾತಾಡೋದು ಬೇಡ ವಿದ್ಯಾರ್ಥಿಗಳ ಉತ್ತರ ಕೊಡಿ ನಾನು ಕೇಳ ಪ್ರಶ್ನೆ ಪ್ರಮಾಣಿಕ ಉತ್ತರ ಕೊಡ್ತೀರಾ ಹೇಳ್ತೀರಿ ಹೇಳ್ತೀರಲ್ಲ ಓಕೆ ಹೇಳಿ ನೋಡೋಣ ಭಾರತದಲ್ಲಿ ಯಾರನ್ನ ಮೇಲ್ಜಾತಿಗಳು ಅಂತ ಕರೆಯಲಾಗಿದೆ ಹೇಳಿ ನೋಡಣ್ಣ ಯಾರನ್ನ ಯಾರನ್ನ ಬ್ರಾಹ್ಮಣರನ್ನ ಕರೆಕ್ಟಾ ಕರೆಕ್ಟಾ ಯಾರನ್ನ ಕೆಳ ಜಾತಿ ಎಂದು ಕರೆಯಲಾಗಿದೆ ಯಾರನ್ನ ಸ್ವಲ್ಪ ಹೇಳಿ ನಾನು ಕೇಳಿಸ್ತಾ ಇಲ್ಲ ಜೋಳಿಗೆ ಜೋರಾಗಿ ಹೇಳಿ ಯಾರನ್ನ ಶೂದ್ರಂದ್ರೆ ಯಾರು ಯಾರು ಶೂದ್ರರು ಯಾರು ಎಸ್ಸಿಗಳು ಎಸ್ ಟಿಗಳು ಕರೆಕ್ಟ್ ಸ್ವಲ್ಪ ಕೇಳಿಸ್ಕೊಳ್ಳಿ ನೀವು ಎಲ್ರು ಸ್ವಲ್ಪ ಕೇಳಿಸ್ಕೊಳ್ಳಿ ನೀವು ಯಾರನ್ನ ಮೇಲ್ಜಾತಿಗಳು ಅಂತ ಅಂದಾಗ ಬ್ರಾಹ್ಮಣರು ಅಂತ ಹೇಳಿದ್ರಿ ಯಾರನ್ನ ಕೆಳ ಜಾತಿಗಳು ಅಂತ ಕರೆಯಲಾಗಿದೆ ಅಂದಾಗ ಸಿಗಳು ಅಂತ ಹೇಳಿದ್ರಿ ಈ ದನ್ ಪ್ರಶ್ನೆ ಉತ್ತರ ಕೊಡಿ ಈಗ ನಿಮ್ನ ಕೆಳ ಜಾತಿಗಳಂತ ಕರೆಯಲಾಗಿದೆಯಲ್ಲ ಹಂಗಂತ ಬೇರೆಯವರು ಕರೆದಿದಾರೋ ಅಥವಾ ನೀವು ಹಂಗೆ ಅಂದ್ಕೊಂಡಿದ್ದೀರ ನನ್ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ಜಾತಿಗಳಂತ ಕರೆದಿದ್ದಾರೆಲ್ಲ ನೀವು ಹಂಗೆ ಅಂದ್ಕೊಂಡಿದಿರೋ ಅಥವಾ ಬೇರೆಯವ್ರು ಮಾತ್ರ ಕರಿತಾ ಇದ್ದಾರ ಸ್ವಲ್ಪ ಸೂಕ್ಷ್ಮ ಯೋಚನೆ ಮಾಡಿ ಈಗ ನಿಮ್ಮನ್ನ ಕೆಳ ನೀವೇ ನೋಡಿ ನಿಮ್ ಬಾಯಿಲೆ ಬಂತಲ್ಲ ಯಾರ್ ಕೆಳಜಾತಿ ಅಂತ ಏನ್ ಹೇಳಿದ್ರಿ ಎಸ್ ಸಿ ಅಂದ್ರಿ ಸೊ ಇವರು ಅವರು ಹಂಗೆ ಟ್ರೀಟ್ ಮಾಡ್ತಾ ಇದ್ದಾರೆ ನೀವು ಕೂಡ ಹಾಗೆ ಅಂದುಕೊಂಡಿದ್ದೀರಿ ಇದು ಅಂಡರ್ಲೈನ್ ಮಾಡೋ ಪಾಯಿಂಟ್ ನೀವು ಕೂಡ ಹಾಗೆ ಅಂದುಕೊಂಡಿದ್ದೀರಿ ಆಮೇಲೆ ಮೇಲ್ಜಾತಿಯವರು ಯಾರಂದ್ರೆ ಬ್ರಾಹ್ಮಣರಂದ್ರಿ ಅಂದ್ರಿ ಬ್ರಾಹ್ಮಣರನ್ನ ನಾವು ಮೇಲ್ಜಾತಿ ಅಂತ ನಾವಷ್ಟೇ ಅಂದ್ಕೊಂಡಿದ್ದೀವೋ ಅವರು ಹಂಗೆ ಹಾ ನೀವು ಹಂಗೆನೆ ಅಂದ್ಕೊಂಡಿದ್ದೀರಿ ಮತ್ತು ಅವರು ಕೂಡ ಹಂಗೆನೆ ಅಂದ್ಕೊಂಡಿದ್ದಾರೆ ಇದು ಅಂಡರ್ಲೈನ್ ಪಾಯಿಂಟ್ ಗೊತ್ತಾಯ್ತಾ ಅಂದ್ರೆ ಏನ್ ಮಾಡ್ಕೊಳಪ್ಪ ಸೊ ನಾನು ಅದನ್ನ ಆ ಹೋಗಲ್ಲ ಈ ಮ್ಯಾಟ್ರಗ್ ಬರ್ತೀನಿ ಸೊ ಸಿಗಳು ಕೇಳುವಂತ ಬೇರೆಯವರು ನಿಮ್ಮನ್ನ ಭಾವಿಸುತ್ತಾರೆ ಮತ್ತು ನೀವು ಕೂಡ ಹಾಗೆ ಅಂದುಕೊಂಡಿದ್ದೀರಿ ನನ್ನ ಪ್ರಶ್ನೆ ಇದ್ರೆ ನೀವು ಯಾಕೆ ಹಂಗ ಅಂದ್ಕೊಂಡಿದ್ದೀರ ಅನ್ನೋದು ಕ್ವಶನ್ ನೀವು ಈಗ ಮುಸ್ಲಿಮರ್ ವಿಷಯಕ್ಕೆ ಬರೋಣ ಮುಸ್ಲಿಮರ್ಗೆ ನೀವು ಅವ್ರನ್ನ ಕೇಳುವಂತ ಒಂದು ವರ್ಗ ಅಥವಾ ಒಂದು ಸಂಘಟನೆ ಅವ್ರನ್ನ ಬಿಂಬಿಸುತ್ತೆ ಆದ್ರೆ ನಾನು ಕೇಳುವಂತ ಮುಸ್ಲಿಮಾನ ಅಂದುಕೊಂಡಿದ್ದಾನಾ ನಿಜ ತಾನೇ ಅಂತ ನೀವು ಒಂದು ಸ್ಟೂಡೆಂಟ್ಸ್ ಇರೋ ಜಾಗದಲ್ಲಿ ಒಂದು ಹುಡುಗಿ ಹಾಕೊಂಡು ಹೋಗ್ತಾಳೆ ಅಂದ್ರೆ ಅವಳ ಮಾನಸಿಕವಾದ ಧೈರ್ಯ ಎಷ್ಟಿರ್ಬೋದು ನಿಮ್ಗೆ ಧೈರ್ಯ ತೋರ್ಸಕ್ ಸಾಧ್ಯ ಸಾಧ್ಯ ಇದೆ ಅಂತ ಇದು ತುಂಬಾ ಮುಖ್ಯವಾದಂತ ಪಾಯಿಂಟ್ ಸಾವಿರ ಜನ ನಿಮ್ಗೆ ಏನಾದ್ರೂ ಅಂದ್ಲಿ ಡೋಂಟ್ ಬಾದರ್ ಡೋಂಟ್ ಬಾದರ್ ನಿಮ್ ಒಳಗಡೆ ನಿಮಗೆ ಆತ್ಮವಿಶ್ವಾಸ ಇರಬೇಕು ನನ್ನ ಕಮ್ಯುನಿಟಿ ಈ ದೇಶದಲ್ಲಿ ಯಾವುದೇ ಅನ್ಯಾಯವನ್ನು ಮಾಡಿಲ್ಲ ನನ್ನ ಕಮ್ಯುನಿಟಿ ಈ ದೇಶದಲ್ಲಿ ಯಾರಿಗೂ ವಂಚನೆ ಮಾಡಿಲ್ಲ ಮನೆ ಮುರು ಕೆಲಸ ಮಾಡಿಲ್ಲ ದೇಶ ದ್ರೋಹದ ಕೆಲಸ ಮಾಡಿಲ್ಲ ಬಹಳ ಹಾರ್ಡ್ ವರ್ಕ್ ಮಾಡ್ತಿರ್ತಕ್ಕಂತ ಸಮಾಜ ನಮ್ಮದು ಈ ಒಂದು ಹಿಸ್ಟ್ರಿ ಈ ಒಂದು ಕಮಿಟ್ಮೆಂಟ್ ನಿಮಗಿದ್ರೆ ನಿಮ್ಗೆ ಯಾರು ಇನ್ಸಲ್ಟ್ ಮಾಡಕ್ ಆಗೋದೇ ಇಲ್ಲ ಅಲ್ವಾ ನಿಜ ತಾನೆ ಸೊ ನಾನು ಇದನ್ನ ಜಾಸ್ತಿ ಹೇಳಲ್ಲ ಒಂದು ಪಾಯಿಂಟ್ ನಿಮ್ ತಲೆಗೆ ಹಾಕ್ಬಿಟ್ಟು ಪಾಯಿಂಟ್ ಕನ್ಕ್ಲೂಡ್ ಮಾಡ್ತೀನಿ ಚೆನ್ನಾಗಿ ಉತ್ತರ ಕೊಡಿ ನಿಮ್ಮನ್ನ ಇಂಗ್ಲಿಷ್ ಅಲ್ಲಿ ಅನ್ಟಚ್ಬಲ್ಸ್ ಅಂತ ಕರೀತಾರೆ ಅಲ್ವಾ ಕನ್ನಡದಲ್ಲಿ ಅಸ್ಪೃಶ್ಯರು ಇಂಗ್ಲಿಷ್ ಏನಂತಾರೆ ಅನ್ಟಚಬಲ್ಸ್ ಅನ್ಟಚಬಲ್ಸ್ ಅಂದ್ರೆ ಏನರ್ಥ ಏನಂತ ಹೇಳಿ ಅನ್ಟಚಬಲ್ಸ್ ಅಂತ ಅಂದ್ರೆ ಸ್ಟೂಡೆಂಟ್ಸ್ ಮಾತಾಡಿ ಎರಡು ಪದಗಳಿದಾವೆ ನಾನ್ ಟಚಬಲ್ ಅಂತ ಇನ್ನೊಂದು ಅನ್ಟಚಬಲ್ ಅಂತ ಸ್ವಲ್ಪ ಚೆನ್ನಾಗಿ ಕೇಳಿಸ್ಕೊಳ್ಳಿ ನಾನ್ ಟಲ್ ಅಂದ್ರೆ ಮುಟ್ಟಬಾರದವರು ಮುಟ್ಟಬಾರದವರು ಅಂತ ಗಲೀಜು ಅಂತನೋ ಅಥವಾ ಇನ್ನೊಂದೇನೋ ಸಮಸ್ಯೆ ಅನ್ಟಚಬಲ್ ಅಂದ್ರೆ ಮುಟ್ಟಿಸಿಕೊಳ್ಳದವರು ಡಿಕ್ಷನರಿ ಹಾಗೆ ಮುಟ್ಟಿಸಿಕೊಳ್ಳದವರು ಮುಟ್ಟಿಸಿಕೊಳ್ಳದವರು ಅಂದ್ರೆ ಏನನ್ನ ಮುಟ್ಟಿಸಿಕೊಳ್ಳದವರು ಈ ಪದ ಹೆಂಗ್ ಬಂತು ಏನನ್ನು ಮುಟ್ಟಿಸಿಕೊಳ್ಳದವರಂದ್ರೆ ಈ ಚಾತುರ್ವರ್ಣ ವ್ಯವಸ್ಥೆಯನ್ನು ಗಲೀಜು ಇದೆಯಲ್ಲ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಈ ಚಾತುರ್ವಣ ವ್ಯವಸ್ಥೆಯನ್ನು ಗೊಬ್ಬರ ಇದೆಯಲ್ಲ ಗಲೀಜು ಆ ಗಲೀಜನ್ನು ಅಂಟಿಸಿಕೊಳ್ಳದನೆ ಸಾವಿರಾರು ವರ್ಷಗಳಿಂದ ಪ್ರತ್ಯೇಕವಾಗಿ ಜೀವಿಸಿದವರನ್ನ ಅಂಟಚಬಸ್ ಎಂದು ಕರೆಯಲಾಗಿದೆ ಈಗ ಈ ಪದ ಬೇಜಾರು ಮಾಡ್ಕೊಳ್ಳೋ ಪದನು ಹೆಮ್ಮೆ ಪಡೋ ಪದನು ಸಂತೋಷ ಪಡೋ ಪದ ಇದು ನಾನು ಈ ವರ್ಣ ವ್ಯವಸ್ಥೆಯ ಭಾಗ ಆಗಿಲ್ಲ ನಾನು ಅವರ್ಣೀಯ ವರ್ಣ ವ್ಯವಸ್ಥೆಗೆ ಸೇರಿಲ್ಲ ತೌಸಂಡ್ ಇಯರ್ಸ್ ಸೇರಿಲ್ಲ ಈ ಕಸವನ್ನ ಗೊಬ್ಬರವನ್ನು ನಾನು ಮೆತ್ಕೊಂಡಿಲ್ಲ ಅಂಟಿಸ್ಕೊಂಡಿಲ್ಲ ಸೊ ದಟ್ಸ್ ವೈ ಐ ಬಿಲಾಂಗ್ಸ್ ಟು ಅಂಟಚಬಲ್ ಕಮ್ಯುನಿಟಿ ಅಂತ ಗೊತ್ತಾಯ್ತಲ್ಲ ಇದ್ರ ಮೇಲೆ ನೀವು ಓದ್ಕೊಳ್ಳಿ ನನಗೀಗ ಅಷ್ಟೆಲ್ಲ ಡೀಟೇಲ್ ಹೇಳಕ್ಕೆ ಅವಕಾಶ ಇಲ್ಲ ಈಗ ಓದ್ಕೊಳ್ಳಿ ನೀವು ಆಯ್ತಾ ಈ ತರದ ಒಂದು ಧೈರ್ಯವನ್ನ ಕಾನ್ಫಿಡೆನ್ಸ್ ಅನ್ನ ನೀವು ಮಕ್ಕಳಿಗೆ ಬಳಸಬೇಕು ತಂದೆ ತಾಯಿಗಳು ಇಲ್ಲ ಅಂದ್ರೆ ಅವರು ತುಂಬಾ ಕೀಳರ ಮೇಲೆ ನರಳುತ್ತಾರೆ ಬಳಲುತ್ತಾರೆ ಆಗಕ್ ಬಿಡಬಾರ್ದು ಆತನ ಕೀಳರ ನೀವು ತಲೆಯಿಂದ ತಗಿಲಿಲ್ಲ ಅಂದ್ರೆ ನೀವು ಆಗೋದೇ ಇಲ್ಲ ಬೆಳೆಯಕ್ ಆಗೋದೇ ಇಲ್ಲ ಆಗೋದೇ ಇಲ್ಲ ಕರೆಕ್ಟಾ ಕರೆಕ್ಟ್ ತಾನೇ ಅಂತ ನಿಮಗೆ ಒಂದು ಮಾತನ್ನು ಹೇಳ್ತೀನಿ ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ ಉತ್ತರ ಕೊಡಿ ಸ್ಟೂಡೆಂಟ್ಸ್ ಉತ್ತರ ಕೊಡಿ ಈಗ ನಾನು ಮಾತಾಡ್ತಾ ಇದ್ದೀನಿ ನನ್ನ ದೇಹ ನಿಮಗೆ ಕಾಣಿಸ್ತಾ ಇದೆ ನನ್ನ ಸರ್ಕಾರದ ಲೆಕ್ಕದಲ್ಲಿ ಮೇಲ್ ಗಂಡು ನಾನು ಅಲ್ವಾ ನನ್ನ ಒಳಗಡೆ ಇರೋ ಎನರ್ಜಿ ಇದೆಯಲ್ಲ ಚೈತನ್ಯ ಮಾತಾಡಿಸ್ತಾ ಇರೋ ಚೈತನ್ಯ ಇದೆಯಲ್ಲ ಆ ಚೈತನ್ಯ ಗಂಡು ಹೆಣ್ಣು ಹೇಳಿ ನೋಡೋಣ ಸ್ಟೂಡೆಂಟ್ಸ್ ನನ್ನೊಳಗೆ ಮಾತಾಡ್ಸಿರೋ ಎನರ್ಜಿ ಇದೆಯಾ ಗೊತ್ತ ಸೈನ್ಸ್ ಎನರ್ಜಿ ಅಂದ್ರೆ ಗೊತ್ತಲ್ಲ ನೀರ್ ಬಿ ಕ್ರಿಯೇಟೆಡ್ ನಾರ್ ಬಿ ಡೆಸ್ಟೈಡ್ ಅಂತ ನೀವು ಓದಿರ್ತೀರಾ ಆ ಎನರ್ಜಿ ಗಂಡು ಹೆಣ್ಣ ಹೇಳಿ ನೋಡೋಣ ಆಯ್ತು ಇನ್ನೊಂದ್ ಪ್ರಶ್ನೆ ಕೇಳ್ತೀನಿ ನಿಮ್ಗೆ ಹೇಳಕ್ ಗೊತ್ತಾಗ್ದೇರಿ ಈಗ ಹೇಳ್ತೀರಾ ನೋಡಿ ಈಗ ನನ್ ಮಾತಾಡ್ತಿರೋ ಎನರ್ಜಿ ಇದೆಯಲ್ಲ ಅದು ಹಿಂದೂ ಎನರ್ಜಿನೋ ಅಥವಾ ಮುಸ್ಲಿಂ ಎನರ್ಜಿನೋ ಅಥವಾ ಯಾವ ಎನರ್ಜಿ ಅದು ಹಾ ಯಾವ ಎನರ್ಜಿ ಅದು ಕರೆಕ್ಟ್ ಮತ್ತೆ ಗಂಡು ಹೆಣ್ಣು ಯಾವುದು ಅಲ್ಲ ಸೊ ನಾನು ಮಾತಾಡ್ತಿರೋ ಎನರ್ಜಿ ಇದೆಯಲ್ಲ ಅದು ಒಕ್ಕಲಿಗರ ಎನರ್ಜಿನೋ ಅಥವಾ ಹೊಲೆಯರ ಎನರ್ಜಿನೋ ಬ್ರಾಹ್ಮಣರ ಎನರ್ಜಿನ ಯಾವ ಎನರ್ಜಿ ಅದು ನೋಡಿ ನೀವು ಬ್ರಾಹ್ಮಣ ನೀವು ದಲಿತ ಮುಸ್ಲಿಂ ಅದು ಎಕ್ಸ್ಟರ್ನಲ್ ಫ್ಯಾಕ್ಟರ್ ಅದು ಎಕ್ಸ್ಟರ್ನಲ್ ಫ್ಯಾಕ್ಟರ್ ಗಂಡು ಹೆಣ್ಣು ಕನ್ನಡಿಗ ತಮಿಳಿಗ ಎಕ್ಸ್ಟರ್ನಲ್ ಫ್ಯಾಕ್ಟರ್ ಬಟ್ ಇಂಟರ್ನಲ್ ಫ್ಯಾಕ್ಟರ್ ಏನು ನಿಮ್ಮ ಚೈತನ್ಯ ಇದೆಯಲ್ಲ ಅದು ಏನೂ ಅಲ್ಲ ಏನೂ ಅಲ್ಲ ಅದನ್ನೇ ಸೈನ್ಸ್ ಹೇಳುತ್ತೆ ಎನರ್ಜಿ ನೀದರ್ ಬಿ ಕ್ರಿಯೇಟೆಡ್ ನಾರ್ ಬಿ ಡಸ್ಟ್ರಾಯ್ಡ್ ಆ ಎನರ್ಜಿಗೆ ಅದು ಯಾವುದು ಗೊತ್ತಿಲ್ಲ ಇದನ್ನೇ ಕುವೆಂಪು ಅವರು ವಿಶ್ವಮಾನವ ಅಂತ ಕಥೆ ಈ ಪದದ ಅರ್ಥ ಇದೆ ಸೊ ನೀವು ಇಡೀ ಯೂನಿವರ್ಸ್ಗೆ ಸೇರಿದವರು ಇಡೀ ಯೂನಿವರ್ಸ್ ಗೆ ಸೇರ್ದವ್ರು ಈ ಫೀಲಿಂಗ್ ನಿಮ್ಮಲ್ಲಿ ಇರಬೇಕು ನಿಮ್ ಎದುರುಗಡೆ ಇರೋನು ಆ ಕಾಸ್ಟ್ ಗೊಬ್ಬರನ್ನ ತಲೆ ತುಂಬ್ಕೊಂಡಿದ್ದಾನೆ ಅಂದ್ರೆ ಅವ್ನು ತುಂಬಿಕೊಡ್ಲಿ ಅವ್ನು ನರಳಲಿ ಡೋಂಟ್ ಬಾದರ್ ನೀವು ಮಾತ್ರ ತುಂಬ್ಕೋಬೇಡಿ ತಲೆಗಷ್ಟೇ ನಿಮ್ ಎದುರುಗಡೆ ಆ ಫೀಲಿಂಗ್ ನೀವು ಮಾಡ್ತೇನೆ ಅಂದ್ರೆ ಲಟ್ ಇವ್ ಎಂಜಾಯ್ ಅಷ್ಟೇ ತಲೆ ಕೆಡ್ಸ್ಕೋಬೇಡಿ ಅದ್ರ ಬಗ್ಗೆ ಬಟ್ ನಿಮಗೆ ಮಾತ್ರ ನನ್ನ ಎನರ್ಜಿ ಇದೆಯಲ್ಲ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ ದಲಿತನೂ ಅಲ್ಲ ಬ್ರಾಹ್ಮಣನೂ ಅಲ್ಲ ಹಿಂದೂನು ಅಲ್ಲ ಮುಸ್ಲಿಮು ಅಲ್ಲ ಅದು ಜಸ್ಟ್ ಅದೊಂದು ಎನರ್ಜಿ ಅಷ್ಟೇ ಚೈತನ್ಯ ಅಷ್ಟೇ ಅದಕ್ಕೆ ಯೂನಿವರ್ಸ್ಗೆ ಸೇರಿದ್ದು ಈ ಒಂದು ಫೀಲಿಂಗ್ ನೀವು ಸ್ಟೂಡೆಂಟ್ಸ್ ತಲೆಗೆ ಹಾಕೋಬೇಕು ಗೊತ್ತಾಯ್ತಲ್ಲ ಹಂಗಾದಾಗ್ಲೇನೆ ನೀವು ಆ ಕೀಳರಿನೆಯಿಂದ ಹೊರಗಡೆ ಬರ್ತೀರಾ ಇಲ್ಲ ಅಂದ್ರೆ ನರಳತಾ ಇರ್ತೀರ ಎಲ್ಲಾ ಕಡೆನೂ ನರಳತಾ ಇರ್ತೀರ ಗುಂಪಿನಲ್ಲಿ ಯಾರಾದ್ರೂ ಮಾತಾಡ್ತಾ ನೀವು ಆ ಜಾಗ ಖಾಲಿ ಮಾಡ್ಬಿಡ್ತೀರಾ ಜಾಸ್ತಿ ವಿಷಯ ಬಂತು ಅಂದ್ರೆ ಜಾಗ ಖಾಲಿ ಮಾಡ್ತೀರಾ ಗೊತ್ತಾ ಸೊ ಈ ನಿಟ್ಟಿನಲ್ಲಿ ನೀವ್ ಯೋಚನೆ ಮಾಡಿ ಅಂತ ಹೇಳ್ತಾ